ನಾವ ಬಿದ್ದೇವ್ರಿ ಸರ್, ಮಂದಿ ಬಿಡ್ರಿ, ಸ್ವತಃ ನಾನೇ ಬಿದ್ದೇರಿ ಈ ರೋಡಿಗೆ ರೀ. ಒಟ್ಟ ಈ ರೋಡ್ ಐತೆ ಅನ್ನೋದು ಗೊತ್ತಾಗಂಗಿಲ್ಲ ರೀ. ಇದು ರೋಡ್ ಹಳ್ಳು ಕಿನಾಲು ಕಾವಲು ಗೊತ್ತಾಗೋಲ್ರಿ. ಇದ್ರ ಬಗ್ಗೆ ನಮ್ಮ ಶಾಸಕರ ಒಂದ್ ಸ್ವಲ್ಪ ಗಮನ ಹರಿಸಿ ಸ್ವಲ್ಪ ಇದು ಏನು ಇಂಪ್ರೂವ್ ಮಾಡಿದ್ರೆ ಭಾಳ ಅನುಕೂಲ ಆಕೈತ್ರಿ ಎಲ್ಲ.
ಈ ರಸ್ತೆಯು ಒಂದು ರಾಜ್ಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯ ದುಸ್ಥಿತಿ ನೋಡಿ. ರಾಯಭಾಗದಿಂದ 2 ಕಿಲೋಮೀಟರ್ ಅಂತರದಲ್ಲಿರುವ ಶ್ಯಾಬ್ಯಾನ್ ಹಳ್ಳದ ಮೇಲ್ಸೇತುವೆಯ ದುಸ್ಥಿತಿ. ಇದೇ ಸೇತುವೆಯ ಮೇಲೆ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುತ್ತವೆ. ಈ ಸೇತುವೆಯು ಸಂಪೂರ್ಣ ಹಾಳಾಗಿ ಹೋಗಿದ್ದು, ಇಲ್ಲಿ ಪ್ರತಿನಿತ್ಯ ಒಂದಿಲ್ಲೊಂದು ಅಪಘಾತ ಸಂಭವಿಸೇ ಸಂಭವಿಸುತ್ತದೆ. ಲೋಕೋಪಯೋಗಿ ಇಲಾಖೆ ಇದಕ್ಕೆ don't care ಯಾಕೆ? ಸಂಪೂರ್ಣ ರಿಪೋರ್ಟ್ ಇಲ್ಲಿದೆ ನೋಡಿ. ಅಬ್ಬಬ್ಬ, ಎಂತಹ ಗುಂಡಿಗಳು, ರೋಡಿಗಿಲ್ಲ ಗತಿ, ಮರಚಿಕೊಂಡ ಲೋಕೋಪಯೋಗಿ ಇಲಾಖೆ. ಇವು ಕಿಲ್ಲರ್ ಗುಂಡಿಗಳು. ವಾಹನ ಸವಾರರು ಸಮತೋಲನ ತಪ್ಪಿದರೆ ಪ್ರಾಣಕ್ಕೆ ಕುತ್ತು ಗ್ಯಾರಂಟಿ. ಈ ರಸ್ತೆಯು ನೇರ ಯಮಲೋಕಕ್ಕೆ ದಾರಿ ತೋರಿಸುವಂತಿದೆ. ಹೌದು ವೀಕ್ಷಕರೇ.
ಜನಸಾಮಾನ್ಯರಿಗೆ ಈ ನಮ್ನಿ ಎಲ್ಲ ಇದಾಗಕೈತಂದ್ರ ಪ್ರಾಬ್ಲಮ್ ಆಕೈತಿ. ಅಟ್ ಎಲ್ಲಾರು ಕ್ರಮ ತಗೊಂಡು ಇದನ್ನ ರೋಡನ್ನ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿ ಜನರಿಗೆ ಹೆಲ್ಪ್ ಆಗುವಂಗ್ ಮಾಡ್ಬೇಕ್ರಿ. ಒಂದ್ ಎಲ್ಲಾರು ಹಿತ ದೃಷ್ಟಿಯಿಂದ ಹೇಳ್ಬೇಕಂತಂದ್ರೆ ಇದನ್ನ ಸರಿಯಾದ ರೀತಿಯಲ್ಲಿ ಇದು ಎಲ್ಲರಿಗೂ ಉಪಯೋಗ ರೀ ರೋಡ್ ಅಂದ್ರೆ. ಹೌದ್ರ? ವೈಯಕ್ತಿಕ ವಿಷಯ ಅಂತೂ ಅಲ್ರಿ. ಹೌದ್ರಾ? ಸಾರ್ವಜನಿಕ. ಇದನ್ನ ಪ್ರತಿಯೊಬ್ರು ಇದನ್ನ ವಿಚಾರ ಮಾಡಿ ಇಂಥದನ್ನ ಎಲ್ಲೂ ಇದನ್ನ ಬಿಡಬಾರ್ದ್ರಿ. ಯಾಕಂದ್ರ ಈಗ ಬಸ್ ಅಂತೂ ಓಡಾಡ್ತಾವು ಅಥವಾ.
ಈ ದುಸ್ಥಿತಿ ಇರುವುದು ಬೇರೆ ಎಲ್ಲೂ ಅಲ್ಲ, ರಾಯಭಾಗದಿಂದ ಸುಮಾರು 2 ಕಿಲೋಮೀಟರ್ ಅಂತರದಲ್ಲಿರುವ ಹೆಗಡೆ ತೋಟದ ಹತ್ತಿರ ಶ್ಯಾಬ್ಯಾನ್ ಹಳ್ಳಕ್ಕೆ ಇರುವ ಮೇಲ್ಸೇತುವೆಯ ರಸ್ತೆಯ ದುಸ್ಥಿತಿ. ರಾಯಭಾಗದಿಂದ ಕಂಕನವಾಡಿಯ ಮಾರ್ಗವಾಗಿ ರಾಜ್ಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ದುಸ್ಥಿತಿ ನೋಡಿ. ಪ್ರತಿನಿತ್ಯ ಇದೇ ಮಾರ್ಗವಾಗಿ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಗರ್ಭಿಣಿ ಸ್ತ್ರೀಯರು, ವೃದ್ಧರು ಹಾಗೂ ಶಾಲಾ ಮಕ್ಕಳು ಜೀವ ಭಯದಲ್ಲೇ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ದುರಂತ, ವಾಹನಗಳ ಟೈರ್ಗಳು ಒಡೆಯುವುದು, ಅಪಘಾತಗಳು ಈ ರಸ್ತೆಗಳಲ್ಲಿ ನಿರಂತರ ನಡೆಯುತ್ತಲೇ ಇರುತ್ತದೆ.
ಆಕ್ಸಿಡೆಂಟ್ ಆಗಿ ನಿಂದಿರ್ತಾವ ನೋಡ್ರಿ. ಮೊನ್ನೆ ಒಂದು ಟೈರ್ ಹೊಡ್ಕೊಂಡು ಕುಂತೀವ್ರಿ, ಇದೇ ಇದ್ರ ಸಂಬಂಧ ರೀ.
ಇಂತಹ ರಸ್ತೆಗಳಿಂದ ವಾಹನಗಳ ನಿರ್ವಹಣೆ ಮಾಡುವುದು ಚಾಲಕರಿಗೆ ಕಷ್ಟಕರವಾಗಿರುವುದು PWDಯ ಲೋಪವೇ ಸರಿ.
ಗರ್ಭಿಣಿ ಸ್ತ್ರೀಯರ್ ಇರ್ತಾರ್ರಿ, ಸಣ್ಣ ಪುಟ್ಟ ಸಣ್ಣ ಮಕ್ಳು ಇರ್ತಾರ್ರಿ. ಅಂದ್ರೆ ಎಲ್ಲೋ ಏನೋ ಬಿದ್ದು ಮತ್ತೆ ಏನೋ ನುಕ್ಸಾನ್ ಆದ್ರ ಪ್ರಾಬ್ಲಮ್. ಈಗ ಆರ್ಥಿಕ ಪರಿಸ್ಥಿತಿ ಇದ್ದವ್ರು ಇರ್ತಾರು, ಇಲ್ದವ್ರು ಇರ್ತಾರು. ಆದಷ್ಟು ಬೇಗನೆ ಇಂಥವೆಲ್ಲ ಕ್ರಮ ತಗೊಂಡು ಒಳ್ಳೇದಾಗುವಂತೆ ಮಾಡಿಸುವಂತ ಕ್ರಮ ಮಾಡ್ಬೇಕ್ರಿ ಎಲ್ಲರೂ.
ಭಾಳ ದಿವಸ ಐತ್ರಿ ಪೆಂಡಿಂಗ್ ಐತ್ರಿ ಇದು ರೋಡ್ ರೀ. ಇದು ರೋಡ್ ಮಾಡ್ಬೇಕ್ರಿ ಸರ್. ಗಚ್ಕೆ ಭಾಳ ಇದಾವ್ರಿ, ಒಟ್ಟ ನಡಿವಾತ್ರಿ ಇಲ್ಲಿ. ಇದ್ರ ರಸ್ತೆ ಮಾಡ್ಬೇಕ್ರಿ. ಮೊನ್ನೆ ಎರಡು ಆಕ್ಸಿಡೆಂಟ್ ಆಗಿದಾವ್ರಿ.
ಲೋಕೋಪಯೋಗಿ ಇಲಾಖೆ ತಕ್ಷಣವೇ ಎಚ್ಚೆತ್ತುಕೊಂಡು ಶ್ಯಾಬ್ಯಾನ್ ಹಳ್ಳಕ್ಕೆ ಇರುವ ಈ ಮೇಲ್ಸೇತುವೆಯ ರಸ್ತೆಯಿಂದ ಆಗುವ ದುರಂತವನ್ನು ತಪ್ಪಿಸಿ ಸಾರ್ವಜನಿಕರ ಜೀವ ರಕ್ಷಿಸಬೇಕೆನ್ನುವುದೇ ಸಾರ್ವಜನಿಕರ ಹಾಗೂ ನಮ್ಮ ಆಶಯ.